Hi guys, totally thumbnail title ನೋಡ್ಕೊ ಬಂದ್ಬಿಟ್ರಿ. ಹೊಸ 250 ನಮ್ಮ ಗ್ಯಾಂಗ್ಗೆ ಎಂಟ್ರಿ ಕೊಟ್ಟಿದೆ. ಲೈಕ್ ಇವತ್ತು ಬಂದ್ಬಿಟ್ಟು ದೇವಸ್ಥಾನದ್ರಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. ನಾನು ಫಸ್ಟ್ ಬಂದ್ಬಿಟ್ಟು NS 200 ತಗೊಂಡೆ. ಲೈಕ್ ನನ್ನ ಫ್ರೆಂಡಿಗೆ 250 ಅನ್ನೋದು ತುಂಬ ದಿವಸದಿಂದ ಡ್ರೀಮ್ ಬೈಕ್ ಆಗಿತ್ತು. ಸೊ ಫೈನಲಿ ಅದನ್ನ ನೆನ್ನೆ ತಗೊಂಡ. ಇವತ್ತಿನ ವೀಡಿಯೋದಲ್ಲಿ ಬಂದ್ಬಿಟ್ಟು ಗಾಡಿದು ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಗಾಡಿ ಪವರ್ ಯಾವ ಥರ ಇದೆ, ನಾನು ಕೂಡ ರೈಡ್ ಮಾಡಿ ನೋಡ್ತೀನಿ. ಆ್ಯಂಡ್ NSಗೂ ಮತ್ತು 250ಗೂ ಕಂಪೇರ್ ಮಾಡಿ ನೋಡೋಣ ಯಾವ ಥರ ಫೀಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಚಾನಲ್ಗೆ ಯಾರಾದರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಹಾಗೆ duke 250ದು ಫ್ಯಾನ್ಸ್ ಎಷ್ಟು ಜನ ಇದ್ದರೆ ಕಮೆಂಟ್ ಮಾಡಿ.
ಇಂಜಿನ್ ಬಗ್ಗೆ ಮಾತಾಡಿದ್ರೆ 249.07 ccದು and single cylinder liquid cool engine ಸಿಗುತ್ತೆ. ಅಂಡ್ ಪವರ್ ಬಗ್ಗೆ ಮಾತಾಡೋದಾದ್ರೆ 31 PS power ಕೊಡುತ್ತೆ.
ಬೈಕ್ ತೆಗಿಯೋಕ್ಕೆ ಮೇನ್ ರೀಸನ್ ಏನಾ?
ಇದು ನನ್ನ ಡ್ರೀಮ್ ಬೈಕು.
ಎಷ್ಟು ವರ್ಷ ಡ್ರೀಮು?
4 ವರ್ಷದಿಂದ.
ಅಣ್ಣಂದು 4 ವರ್ಷ dream bike guys. Initial pickup ಬಂದ್ಬಿಟ್ಟು ಇದರಲ್ಲಿ ಜಾಸ್ತಿ ಸಿಗುತ್ತೆ. ಆ್ಯಂಡ್ ಅದು ಬಂದ್ಬಿಟ್ಟು ಸೆಕೆಂಡ್ ಗೇರಲ್ಲಿ ಸಮಥಿಂಗ್ 68 ಕವರ್ ಮಾಡಿದ್ರೆ ಇದು 70+ ಹೋಗುತ್ತೆ. ಮತ್ತು ಇವಾಗ ಬೈಕ್ ಬಂದಮೇಲೆ ಯಾವ ಥರ ಫೀಲ್ ಆಗ್ತುಂಟಾ?
ಮಸ್ತ್.
ಏನೋ ಅಲ್ವಾ, ಒಂದು ಕನಸು ನನ್ಸಾಗಿರೋ ಥರ ಫೀಲ್ ಆಗ್ತದೆ ಅಲ್ವಾ? ಹಂಗೆ ಲೋನ್ ಕಟ್ಟುವಾಗಲೂ ಒಳ್ಳೆ ಫೀಲ್ ಆಯ್ತದೆ ಅಲ್ವಾ? ಎಷ್ಟೆಲ್ಲ ತಿಂಗಳಿಗೆ?
10,000.
ಡ್ಯೂಕಲ್ಲಿ ಬಂದ್ಬಿಟ್ಟು 2-3 ಥರ ಮೋಡ್ ಇರುತ್ತೆ. ಇಲ್ಲಿ ಬಂದ್ಬಿಟ್ಟು ಮೋಡ್ ಬಟನ್ಸ್ ಕೊಟ್ಟಿದ್ದಾರೆ, ಯಾವ್ದು ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು. ಆ್ಯಂಡ್ ಇದು ಪಾರ್ಕಿಂಗ್ ಲೈಟು ಅದ್ರ ಜೊತೆ ಪರ್ಮನೆಂಟ್ ಕೊಟ್ಬಿಟ್ಟಿದ್ದಾರೆ. ಮತ್ತೆ ಗೈಸ್, ಇವನು ಫಸ್ಟ್ ಆಫ್ ಆಲ್ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಮಾತ್ರ ಡ್ಯೂಕ್ನ ನೋಡ್ತಾ ಇದ್ದ. ಸೊ ಫೈನಲಿ ಫಸ್ಟ್ ಟೈಮ್ ಓಡಿಸಿದಂದ್ರೆ ಇವನು ಇದೇ ಬೈಕ್ನ ಓಡಿಸ್ಬಿಟ್ಟು ನನ್ನ ಹತ್ರ ಫೀಲ್ ಹೇಳ್ಕೊಂಡ. ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡ್ಕೊಂಡು ಫೀಲ್ ಮಾಡ್ಕೊಳ್ಳೋದಕ್ಕೂ ಆ್ಯಂಡ್ ರಿಯಲ್ ಆಗಿ ಫಸ್ಟ್ ರೈಡ್ ಮಾಡೋದಕ್ಕೂ ತುಂಬ ಕ್ರೇಜಿ ಅಲ್ವಾ? ಅಲ್ಲ ಮಾರ್ರೆ, ಇಲ್ಲಿ ವಿಡಿಯೋ ಮಾಡ್ತಿರ್ಬೇಕಾದ್ರೆ ತಿನ್ನಕ್ಕೆ ಹೋಗಿ ಕುರ್ಕುರೆ ಇಸ್ಕೊತಿದ್ದೆ ಈ ಕಡೆ. ನನ್ನ ಪಾಡಿಗೆ ನಾನು ವಿಡಿಯೋ ಮಾಡ್ತಾ ಇದ್ರೆ ಅವ್ನು ತಿನ್ನಕ್ಕೆ ಹೋಗ್ತಾವನಲ್ಲಿ. ನೀನು ಮಾಸ್ಕ್ ಹಾಕೊಂಡು ತಿನ್ನು. Pass light and dim dip light ಒಟ್ಟಿಗೆ ಬರುತ್ತೆ, ಒಂದೇ ಸ್ವಿಚ್ಚಲ್ಲಿ ವರ್ಕ್ ಆಗುತ್ತೆ. duke 250ನ ಬಂದ್ಬಿಟ್ಟು ಫಸ್ಟ್ ಟೈಮ್ ಓಡಿಸಿದ್ದು ನಾನು ನಿನ್ನೆ ನೈಟನ್ನು. ಲೈಕ್ ನಾನು ಅಲ್ಲಿ ಫಸ್ಟು ಬೈಕ್ ತಗೊಬಂದಂಗೆ ನಾನೇ ಫಸ್ಟ್ ರೈಡ್ ಮಾಡಿದ್ದು ಬೈಕ್ನ. ಆಮೇಲೆ ಅವ್ನು ರೈಡ್ ಮಾಡ್ದೆ. ಫಸ್ಟ್ ರೈಡ್ ಬಂದ್ಬಿಟ್ಟು ನಾನೇ ಮಾಡಿದ್ದು. ಲೈಕ್ ಲೈಫಲ್ಲೇ 250ನ ಫಸ್ಟ್ ಟೈಮ್ ರೈಡ್ ಮಾಡಿದ್ದೀನಿ. ಅಲ್ಲ ಕಣೋ, ನಾವು ಒಂದು ಮಿಡಲ್ ಕ್ಲಾಸಲ್ಲಿ ಇದ್ಬಿಟ್ಟು 250 ತಗೊಂಡಿದ್ದೀವಿ ಅಂದರೆ ಲೈಕ್ ಎಲ್ಲ ರಿಚ್ ಫ್ಯಾಮಿಲಿ ಅವ್ರ ಹತ್ರ ಇರೋದು ಗಾಡಿ, ನಮ್ಮಂಥವ್ರ ಹತ್ರ ಇದೆ ಸೈಕಲ್ವಾ? ಏನಾಗಲ್ಲ ಮನ್ಸ್ಬಿಟ್ರೆ ಅಲ್ವಾ? ಅಂದರೆ ಇವಾಗ ಲೋನ್ ಒಂದು ಕಟ್ಟಕ್ಕೆ ಮನ್ಸ್ಬಿಡ್ಬೇಕು.
ಬರೀ ಇಂಥದೆಯಾ?
ಇವಾಗ ಥರ್ಡ್ ಗೇರಲ್ಲಿ ಇದ್ದೀವಿ ನೋಡಿ ಗೈಸ್, ಏನು ಸೈಕ್ ಆಗಿದೆ ಇದು. 94 ಗೈಸ್, ಲಿಟ್ರಲಿ ಗೈಸ್, ಏನು ಕ್ರೇಜಿ ಪವರ್ ಗುರು.
ಒನ್ ಮಿನಿಟ್, ಒಂದೇ ಒಂದು ಫೋಟೋ ತಗೊಂಡ್ ಬಂದ್ಬಿಡ್ತೀನಿ.
ಓಫ್ ಕೋಚ್ ಫೋಟೋಗ್ರಾಫರ್ ಗೈಸ್. ಸಾಕು, ಈಗ ಮುಚ್ಕೊಂಡ್ ಮನೆ ಹೋಗೋಣ. ಬರಲಿ ಬರಲಿ. ಓ ಆಫ್ ಮಾಡಿ ಬ್ಯಾಕ್ ಎಳಿಬೇಕಾ? ಯಪ್ಪ, ಏನು ಡಿಸ್ಟೆನ್ಸ್ ಮಾರೆ, ಲೈನ್ ಕರೆಕ್ಟ್.
ಲೈನ್ ಆ ಕಡೆ ಕೂಡ.
ಯಪ್ಪ, ಏ ಹೊರಗಡೆ ಐತೆ ಲೈನ್ ಇದ. ಗಾಡಿ ಸ್ಟಾರ್ಟ್ ಮಾಡಿ ಆದ್ರೆ ಕಟ್ ಮಾಡ. ಹೋಯ್ತು ಹೋಯ್ತು ಹೋಯ್ತು. ಓಯ್ ಟಯರ ಮುಂದೆ ಮೂವ್ ಮಾಡು, ಆ ಕಡೆ ಮೂವ್ ಮಾಡು, ಆ ಕಡೆ ಹೋಗ್ಲಿ. ಇವಾಗ ತೆಕ್ಕೋ.
ಏನು ಮಾಡಕ್ಕೆ ಹೋಗಿದ್ದೆ? ಎಲ್ಲ ನಾನೇ ಹಾಳು ಮಾಡ್ಬಿಟ್ಟೆ. ಓ, ಅದು ಬಿತ್ತು ಟೈರ್. ಅದ
ಫುಲ್ ಬಿಡ್ಬೇಕು ಮಾರ್ರೆ.
ಕಚಿಕ್. ಅದ ಕಚಿಕ್.
ಕೊಡ ಕೊಡ.
ಕಲಿಸ್ತಾನೆ ನಿನ್ನ ಕಲಿಸ್ತಾನೆ.
ಓಟಿ ಓಟಿ ಒಂದು ಸ್ಕಿಟ್ ಓಟಿ ಓಟಿ.
ಅದ
Last moment, last.
Last moment guys. ಓ ಓ ಅದ ಲಾಸ್ಟ್ ಮೂಮೆಂಟಲ್ಲಿ ಹಿಂಗೆ ಮಾಡ್ತಿದ್ಯಲ್ಲ. ಅದ
ಒಂದೇ ಸತಿ.
ಏಯ್, Ninja technique guys. So finally ಅವ್ನು ಕಷ್ಟ ಆಯ್ತು ಉಂಟಾ ಗೈಸ್. ಫೈನಲಿ ಎಕ್ಸ್ಲೀಟ್ರ್ ಮಾಡಿದ್ರೆ ಕೆಲಸ ಅವ್ನ ಕೈ ಮಾಡ್ತು. ಏ, ನಿಂಗೆ ದೊಡ್ಡ ಸೆಲ್ಯೂಟ್ ಮಚ್ಚ, ಎಕ್ಸ್ಲೀಟ್ರ್ ಮಾಡಿದ್ರೆ ಕೆಲಸ ನೀನು ಕೈ ಮಾಡಿದೆ. Crazy crazy.
ಹೊಡಿ ಚಪ್ಪಾಳೆ, ಇಂಥ ಜನ ಎಲ್ಲಿ ಸಿಗ್ತಾರೆ ನಮಗೆ? ಹೊಡಿ ಚಪ್ಪಾಳೆ.
ನನ್ನ ಬೈಕಲ್ಲಿ ಬಂದ್ಬಿಟ್ಟು ಸೌಂಡ್ ಸ್ವಲ್ಪ ಲೌಡ್ ಇದೆ, ಬಟ್ ಇದರಲ್ಲಿ ಸೌಂಡ್ ಗೊತ್ತಾಗಲ್ಲ. ಏನೇ ಹೇಳಿ guys, old model Duke BS3 ಮತ್ತು RC ಅದ್ರದ್ದು ಸೌಂಡೇ ಸೈಕಾಗಿರುತ್ತೆ. BS3ಲಿ ಏನು ಸೌಂಡ್ ಕೊಟ್ಟಿದ್ರು ಅದೇ ಸೌಂಡ್ ಇದರಲ್ಲಿ ಇದ್ಬಿಟ್ಟಿದ್ರೆ ಮಾತ್ರ ಗೈಸ್ ಕ್ರೇಜಿ. ಮೇಯ್ನಾಗಿ ನಾನು ವೀಡಿಯೋದಲ್ಲಿ ಆ್ಯಂಡ್ ಯೂಟ್ಯೂಬಲ್ಲೆಲ್ಲ ನೋಡ್ಕೊಳ್ಬೇಕಾದ್ರೆ Gen 3 ಡ್ಯೂಕ್ನ ಹಾಳು ಮಾಡಾಕ್ಬಿಟ್ಟಿದ್ದಾರೆ, ಲುಕ್ ಚೆನ್ನಾಗಿಲ್ಲ ಲುಕ್ ವೈಸ್ ಅಂತ. ಬಟ್ ಕೈಗೆ ಬಂದಾದ್ಮೇಲೆ ಗಾಡಿ ಏನೋ ಒಂಥರ ಏ ಅದಕ್ಕಿಂತ ಇದೇ ಚೆನ್ನಾಗೈತೆ ಈ ಥರ ಫೀಲ್ ಬರ್ತಿದೆ. ಏನಕ್ಕಂದರೆ ಗೈಸ್, ಲುಕ್ ಬಗ್ಗೆ ಏನೋ ವೀಡಿಯೋದಲ್ಲಿ ದೂರದಿಂದ ನೋಡಿದಾಗ ಚೆನ್ನಾಗಿಲ್ಲ ಅನ್ನೋದಲ್ಲ, ಏನಕ್ಕಂದರೆ ಈ ಬಾಡಿ ಸ್ವಲ್ಪ ದೊಡ್ಡದಿದೆ, ಬಾಡಿ ಕರೆಕ್ಟಾಗಿ ಅದ್ರದ್ದು ಫೇಸ್ ಕೂಡ ಕರೆಕ್ಟಾಗಿ ಕೊಟ್ಟಿದ್ದಾರೆ, ಲೈಕ್ ಅಲ್ಲಲ್ಲಿಗೆ ಮ್ಯಾಚ್ ಆಗುತ್ತೆ, ಏನು ಚೇಂಜಸ್ ಏನು ಗೊತ್ತಾಗಲ್ಲ. ಆ್ಯಂಡ್ ಏನು ಬಾಡಿ ಹೆವಿ ಆಯಿತು, ವೆಯ್ಟ್ ಜಾಸ್ತಿ ಇದೆ, ಈ ಥರ ಫೀಲ್ ಬರೋದೇ ಇಲ್ಲ. ಟ್ರ್ಯಾಕ್ ರೇಸ್ ಮಾಡಿದ್ರೆ ಇವರಿಗೆ ತುಂಬ ಬೆನಿಫಿಟ್ಸ್ ಇದೆ. ನಮ್ಮ ಥರ ಎಕ್ಸಲೇಟರ್ ಬಿಟ್ಟು ಕ್ಲಚ್ ಹಿಡಿದ್ಬಿಟ್ಟು ಎಲ್ಲ ಗೇರ್ ಚೇಂಜ್ ಮಾಡಬೇಕು ಅಂತ ಇಲ್ವಲ್ಲ, ಲೈಕ್ ಗಾಡಿ ತುಂಬ ಲೀಡಲ್ಲಿರುತ್ತೆ. ನೋಡಿ, ಫಿಫ್ತ್ ಗೇರ್, ಸಿಕ್ಸ್ತ್ ಗೇರ್ ನೋಡಿದ್ರಲ್ಲ, ಅದು ಒಳ್ಳೆ ಒಂಥರ ಸ್ಮೂತಾಗಿ ಗೇರ್ ಕೂಡ ಸ್ಮೂತಲ್ಲಿ ಬೀಳುತ್ತೆ, ಏನು ಸೌಂಡ್ ಬರಲ್ಲ. ನಮ್ಮ NSಲ್ಲೆಲ್ಲ ಕ್ಲಚ್ ಆ ಕಡೆ ಈ ಕಡೆ ಆದ್ರೂ ಟಕ್ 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 ಅಂತ ಸೌಂಡ್ ಬರುತ್ತೆ. ನೋಡಿ ಇಲ್ಲಿ ಇಷ್ಟೊಂದು ಫುಲ್ ರೋಡೆಲ್ಲ ಕಿತ್ತೋಗಿದೆ, ಅಷ್ಟೇ ನನಗೇನು ಅನಿಸ್ತಾನೆ ಇಲ್ಲ ಗುಂಡಿಗೆ ಹಾಕ್ತಾ ಇದ್ದೀನಿ ಅಂತ. ನನ್ನ ಬೈಕಲ್ಲಾದರೆ ಅಂತ ಆಗ್ತಿತ್ತು ನಾನು ಮಾತಾಡಬೇಕಾದ್ರೆ.
ನಿಮ್ಮ ಪ್ರಕಾರ ಗೈಸ್, ಇವಾಗ duke 250ನ ತಗೋಬೋದಾ ಬ್ರೋ, ಬ್ಯಾಡ್ವಾ ಬ್ರೋ ಅನ್ನೋದಾದ್ರೆ, ಸೊ ನಿಮ್ಮ ಹತ್ರ ಏನಾದರೂ ಬಜೆಟ್ ಜಾಸ್ತಿ ಇದ್ರೆ 250 ಕಡೆ ಹೋಗ್ಬೋದು, 390 ಕಡೆನೂ ಹೋಗ್ಬೋದು. ಬಟ್ ಪವರ್ ಗಾಡಿ, ಸೊ ಸ್ಟಾರ್ಟಿಂಗ್ ಅಲ್ಲಿ ಯಾರಾದರೂ ಕಲಿತಿದ್ದೀರಾ ಅಂದ್ರೆ ಪ್ಲೀಸ್ NS 200 ಇಲ್ಲ duke 200 ಕಡೆನೂ ಹೋಗಿ. ಸೊ ಡೈರೆಕ್ಟ್ ಆಗಿ ನೀವು 390 ಕಡೆ ಹೋದ್ರೆ ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ, ಪವರ್ ಜಾಸ್ತಿ ಇರುತ್ತೆ, ಕಂಟ್ರೋಲ್ ಮಾಡಕ್ಕೆ ಕಷ್ಟ ಆಗುತ್ತೆ. ಅಂಡ್ NS 200ಗೂ 250ಗೂ ತುಂಬಾ ಏನು ಡಿಫ್ರೆನ್ಸ್ ಇಲ್ಲ. ನಮ್ಮ ಡ್ಯೂಕ್ ಬಂದ್ಬಿಟ್ಟು ಪ್ರೈಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಇದೆ, NS 200 ಕಮ್ಮಿ ಬಜೆಟ್ಗೆ ಸಿಗ್ಬಿಡುತ್ತೆ. ಇನ್ನೊಂದೇನಪ್ಪ ಅಂದ್ರೆ ಮೇಂಟೆನೆನ್ಸ್ ಕೂಡ ಸ್ವಲ್ಪ ಡ್ಯೂಕ್ ಸ್ವಲ್ಪ ಜಾಸ್ತಿ ಬರುತ್ತೆ, NS 200 ಕಮ್ಮಿ. NS 200 ಅಲ್ಲಿ ಮೇನ್ ಕಂಪ್ಲೇಂಟ್ ಏನಪ್ಪಾ ಅಂದ್ರೆ ಅವಾಗ ಅವಾಗ ಚೈನ್ ಸ್ಪಾಕೆಟ್ ಹೋಗ್ತಾ ಇರುತ್ತೆ, ಅದು ಒಂದೇ ಕಂಪ್ಲೇಂಟ್. ಅಂಡ್ ಮೈಲೇಜ್ ಕಡೆ ಮಾತಾಡೋದಾದ್ರೆ 200 ccಗೂ 250 ccಗೂ ಕಂಪೇರ್ ಮಾಡಿದ್ರೆ, ಸೊ 250 cc ಕೂಡ ಸ್ವಲ್ಪ ಕಮ್ಮಿ ಮೈಲೇಜ್ ಅನ್ನು ಕೊಡುತ್ತೆ. ಸೊ ಇದೆಲ್ಲ ದುಡ್ಡಿರೋರಿಗೆ ಗುರು KTM ಎಲ್ಲ. ಅವ್ನಿಗೆ ಇಷ್ಟೇ ಖುಷಿ ಏನಪ್ಪಾ ಅಂದ್ರೆ 4 ವರ್ಷದ ಕನಸು ಇವಾಗ ನನ್ಸಾಗಿದೆ, ನನ್ನ ಕೈಗೆ duke 250 ಬಂದಿದೆ ಅಂತ. ಸೊ ಸ್ವಲ್ಪ ಲೋನ್ ಸ್ವಲ್ಪ ಜಾಸ್ತಿ ಕಟ್ಟಬೇಕು, ಲೈಕ್ ಏನಂದ್ರೆ ಅವನು ಡೌನ್ ಪೇಮೆಂಟ್ ಕಮ್ಮಿ ಮಾಡಿದ ಕಾರಣ. ಬಟ್ ಅವ್ನು ಕಟ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಒಂದು ಕಾನ್ಫಿಡೆಂಟ್ ಅಲ್ಲಿ ಇದ್ದಾನೆ, ಅದೇ ಖುಷಿ. ಗೈಸ್, ಚಾನಲ್ಗೆ ಯಾರಾದ್ರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡ್ತಾ ಒಂದು ಲೈಕ್ ಮಾಡಬೇಡಿ. ಹಾಗೇನೆ ಗೈಸ್, ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Love you all guys, bye, take care.